ಕ್ಷಮಿಸಿ ಅತ್ತೆ ಬರೋದು ತಡವಾಯ್ತು ನೀವು ಕ್ಷೇಮವೇ ಅತ್ತೆ ಯಾಕೆ ಮಾತಾಡ್ತಾ ಇಲ್ಲ ಅತ್ತೆ ನೀ ಬಂದರೆ ನಿನ್ನ ಜೊತೆ ಮಾತಾಡಬೇಡ ಅಂತ ನಿನ್ನ ಗಂಡ ಹೇಳಿದ್ದಾನೆ ಅದಕ್ಕೆ ನಾನು ಮಾತಾಡ್ತಾ ಇಲ್ಲ ಅತ್ತೆ ಅವ್ರು ಮನೇಲಿದ್ದಾರೆ ಹ್ಮ್ ಇದಾನೆ ತಾನೆ ಬಂದ ನಿನ್ನ ಬೈಕೊಂಡು ಸಿಡಿಮಿಡಿ ಮಾಡ್ತಾ ಒಳಗಡೆ ಹೋದ ಅಲ್ಲ ಅವನ್ ಸ್ವಭಾವ ಗೊತ್ತಿತ್ತು ನೀನು ಈ ರೀತಿ ಮಾಡ್ಬೋದಾ ಅತ್ತೆ ನೀವೇನು ಯೋಚನೆ ಮಾಡಬೇಡಿ ನಾನು ಒಳಗಡೆ ಹೋಗಿ ಅವ್ರನ್ನ ಸಮಾಧಾನ ಪಡಿಸ್ತೀನಿ ನೀನು ಈ ಮನೆ ನೀ ಕಾಲಿಡೋ ಆಗಿಲ್ಲ ನಿಮ್ ಕೈ ಹಿಡಿದು ಧರ್ಮ ಪತ್ನಿ ಅಲ್ವಾ ಧರ್ಮ ಪತ್ನಿ ಧರ್ಮ ಪತ್ನಿ ಆಗಿದ್ದಿದ್ರೆ ನನ್ನ ಅನುಮತಿ ಇಲ್ದೇನೆ ತವ್ರ ಮನೆಗೆ ಹೋಗ್ತಿರ್ಲಿಲ್ಲ ಯಾವಾಗ ನನ್ನ ಅನುಮತಿ ಇಲ್ಲದೆ ಹೊಸಲು ದಾಟಿ ಹೊರಗಡೆ ಹೋದ್ಯೋ ಆಗ್ಲೇ ನಿನಗೂ ನನಗೂ ಸಂಬಂಧ ಹೋಯ್ತು ಕಡಿದೋಯ್ತು ಬಂದು ಬಳಗ ನೆಂಟ್ರಿಷ್ಟು ಹೋಗೋಣ ಅಂತ ಹೇಳಿದ್ ಮಾತು ಮೀರಿ ಹೋಗಿದ್ಯಾ ಈ ಮನೆ ಒಳಗಡೆ ಪ್ರವೇಶ ಇಲ್ಲ ನೋಡೋದಕ್ಕೂ ನನಗೆ ಇಷ್ಟ ಇಲ್ಲ ಹಾಗ್ರಿ ನನಗ್ ನಿಮ್ಗೆ ಬಿಟ್ರೆ ಬೇರೆ ಗತಿ ಯಾರಿದ್ದಾರೆ ನಮ್ಮ ನೋಡೋ ಆಸೆ ಆಗಿತ್ತು ಹೋಗಿದ್ದೆ ಮೌನಿಗೆ ತುಂಬಾ ಕಾಯಿಲೆ ಇದೆ ಅದಕ್ಕೆ ಬರೋದ್ ತಡವಾಯ್ತು ಇನ್ನೆಂದು ಹಾಗಾಗೋದಿಲ್ಲ ದಯವಿಟ್ಟು ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಮಗ ಬೇಡ ಕಣಪ್ಪ ಕೋಪ ಕೈಲಿ ಬುದ್ಧಿ ಕೊಟ್ರೆ ಯಾರಿಗೂ ಒಳ್ಳೇದಲ್ಲ ಪಾಪ ಅವಳು ತವರು ತಾನೇ ಹೋಗಿ ಬಂದಿರೋದು ಅತ್ತೆ ಆರತಿ ನೆಪದಲ್ಲಿ ಎಲ್ರನ್ನು ನೋಡ್ಕೊಂಡು ಬಂದಿದ್ದಾಳೆ ಅಷ್ಟಕ್ಕೆ ಹೆಂಡತಿನ ದೂರ ಮಾಡಿಬಿಡದ ಹೌದು ದೂರ ಮಾಡ್ತೀನಿ ಗಂಡ ಇರೋ ಗಳತಿ ಇಷ್ಟು ದಿನ ಪರಾಶ್ರಯದಲ್ಲಿ ಇದ್ದು ಬಂದ್ರೆ ನಾನ್ ಎರಡು ತೋಳು ಚಾಚಿ ಅವಳನ್ನು ಸ್ವಾಗತಿಸ್ಬೇಕಾ ನಮ್ಮಪ್ಪ ಅವ್ವ ಅತ್ತೆ ಮಾವ ಅತ್ತಗಿರೋ ಪರರಲ್ಲ ಅವರು ನಮ್ಮವ್ರೆ ಅದೆಲ್ಲ ನನಗೆ ಗೊತ್ತಿಲ್ಲ ಮಾತು ಮೀರಿ ಹೋಗಿ ಯಾರ್ದೋ ಮನೇಲಿ ಬಂದೋಳನ ನಮ್ಮ ಮನೆ ಒಳಗೆ ಸೇರ್ಸಲ್ಲ ಹೋಗು ಈ ಮನೆ ಒಳಗಡೆ ಮಾತ್ರ ಪ್ರವೇಶ ಇಲ್ಲ ನೀವಾದ್ರೂ ನಿಮ್ಮ ಮಗನಿಗೆ ಬುದ್ಧಿ ಹೇಳಿ ಅತ್ತೆ ಯಾರು ತೋರ್ ಇಲ್ವಾ ಗಂಡನ ಮನೆಗೆ ಮನೆಗ್ ಬರ್ತಾ ತೋರ್ ಮನ ಮರ್ತು ಹೌದು ಕಡ ಏನೋ ಹಾಗಿದ್ದಾಗೋಯ್ತು ಕೋಪ ಬಿಟ್ಟು ಅವಳನ್ನ ಒಳ ಕರ್ಕೋ ಆಗಲ್ಲ ಅಂದ್ರೆ ಆಗಲ್ಲ ಯಾರ್ದೋ ಆಶ್ರಯದಲ್ಲಿ ಇದ್ದು ಬಂದ ಹೆಣ್ತಿನ ಮತ್ತೆ ಮನೆ ಒಳಗಡೆ ಸೇರ್ಸ್ಕೊಳ್ಳೋದಿಕ್ಕೆ ನಾನೇನ್ ನಮ್ಮ ರಾಮಚಂದ್ರ ಕೆಟ್ಟೋದ್ನ ನಾನೇನ್ ನಮ್ಮ ರಾಜ ರಾಮಚಂದ್ರ ಕೆಟ್ಟೋದ್ನ నే నమ్మ రాజా రామ్ చంద్ర కింటో నేను నమ్మ రాజా రామ్ ನಮ್ಮ ಪ್ರಭುಗಳ ಹೆಸರು ಹೇಳುತ್ತಿದ್ದೀಯ ದೇವ್ರಂತ ಯಾಕೆ ಮಾತಾಡಬಾರ್ದು ಅವರ ರಾಜರು ಏನ್ ಮಾಡಿದ್ರು ಸರಿ ಸಾಮಾನ್ಯರಾದ ನಾವೇನಾದ್ರೂ ಮಾಡಿದ್ರೆ ಅದು ತಪ್ಪ ನನಗೆ ಯಾರ ಭಯನೂ ಇಲ್ಲ ಈಗಲೂ ಹೇಳ್ತೀನಿ ಯಾರದೋ ಮನೆಯಲ್ಲಿ ಇಷ್ಟು ದಿನ ಇದ್ದು ಬಂದ ಹೆಂಡ್ತಿನ ಸ್ವೀಕಾರ ಮಾಡಿದ್ದು ರಾಮ್ಚಂದ್ರ ಮಾಡಿದ ದೊಡ್ಡ ತಪ್ಪು ಹಾಗಂತ ಆ ತಪ್ಪನ್ನ ನಾನು ಮಾಡಲ್ಲ ನನ್ ಬೇರೆ ಯಾರ್ದು ಮನೆಗೆ ಹೋಗಿರ್ಲಿಲ್ಲ ನನ್ ತವ್ರ ಮನೆಗೆ ಹೋಗಿದ್ದೆ ನೀನು ಅಲ್ಲೇ ಹೋಗಿದ್ಯೋ ಎಲ್ಲಿ ಹೋಗಿದ್ದೋ ಗೊತ್ತು ಗಂಡನ ಮೇಲೆ ಗೌರವ ಇರೋಳಾಗಿದ್ದಿದ್ರೆ ನನ್ನ ಮಾತನ್ನು ಮೀರ್ತಾ ಇರಲಿಲ್ಲ ಅರಸ ತಪ್ಪು ಮಾಡಿರಬಹುದು ಈ ಅಗಸ ತಪ್ಪು ಮಾಡಲ್ಲ ನಿನ್ನತ್ರ ಹೆಚ್ಚು ಮಾತು ಬೇಕಾಗಿಲ್ಲ ನನಗೆ ಬೇಡ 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 ನಮ್ಮ ಪ್ರತಿಗಳನ್ನು ನಿಂದಿಸುತ್ತಿರುವ ಈ ಅಲ್ಪ ಅಗಸನನ್ನು ಈಗಲೇ ಕೊಳ್ಳಬೇಕೆನಿಸುತ್ತಿದೆ ಆದರೆ ಏನು ಮಾಡಲಿ ನಾನು ಕೇವಲ ಗುಪ್ತಚರ ಸುದ್ದಿ ಸಂಗ್ರಹಿಸುವುದಷ್ಟೇ ನನ್ನ ಕೆಲಸ ಅಗ್ನಿ ಪರೀಕ್ಷೆಯಿಂದ ಪವಿತ್ರನಾದ ಸೀತಾ ಮಾತೆಯಲ್ಲೇ ದೋಷ ಹುಡುಕದವನು ನಿನ್ನ ಕಂಡ ಇನ್ನು ನಿನ್ನ ಮನೆ ಒಳಗೆ ಸೇರಿಸ್ಕೊಂತಾನ ನಾನೇನ್ ಮಾಡ್ಲಮ್ಮ O <laughs> que క్షసారున్నీ స్వామి స్వామి కాపాడి స్వామి స్వామి కాపాడి స్వామి స్వామి ಏನಾಯಿತು ಏಕೆ ಹೀಗೆ ಕೂಗಿಕೊಂಡಿರಿ ಮೈಯಲ್ಲಿ ಸ್ವಸ್ಥವಿಲ್ಲವೇ ಹೌದು ಸ್ವಾಮಿ ನಾನು ನಿಮ್ಮ ಪಕ್ಕದಲ್ಲೇ ಇದ್ದೇನೆ ನಿಮ್ಮನ್ನು ಬಿಟ್ಟು ನಾನು ಎಲ್ಲಿಗೆ ಹೋಗಲಿ ಸರಿ ಸರಿ ಹೋಗಲಿಗ ನಿದ್ರೆ ಮಾಡು ನನ್ನ ಕಾರಣವಾಗಿ ನಿದ್ರೆಗೆ ಭಂಗ ಉಂಟಾಯಿತು ಸ್ವಾಮಿ ಸೀತೆ ಎಂದು ಏಕೆ ಕೂಗಿಕೊಂಡಿರಿ ಎಂದು ಹೇಳಲೇ ಇಲ್ಲ ಅದನ್ನು ನಿಧಾನವಾಗಿ ಮಾತನಾಡೋಣ ನೀನೀಗ ಮಲಗಿ ಹಾಗೆ ಆಗಲಿ ಅಗಸನ ಮಾತುಗಳನ್ನು ಕೇಳಿ ನನಗೆ ಎಷ್ಟು ಕೋಪ ಬಂತೆಂದರೆ ಅವನ ನಾಲಿಗೆಯನ್ನು ಅಲ್ಲೇ ಕತ್ತರಿಸಬೇಕೆನಿಸಿತು ಬಹಳ ಕಷ್ಟಪಟ್ಟು ತಡೆದುಕೊಂಡೆ ಮಾಡಲಿಲ್ಲವಲ್ಲ ಒಳ್ಳೆಯದೇ ಆಯಿತು ಹಾಗೆ ಮಾಡಿದ್ದರೆ ಖಂಡಿತ ಪ್ರಭುಗಳಿಗೆ ಅಸಮಾಧಾನವಾಗುತ್ತಿತ್ತು ಎಲ್ಲ ಕಡೆ ಒಳ್ಳೆಯ ಮಾತುಗಳನ್ನೇ ಪ್ರಜೆಗಳು ಆಡುವುದು ನಿಜವಾದರೂ ಒಂದೆರಡು ಕಡೆ ಈ ಅಗಸನಂತೆ ಅಸಮಾಧಾನ ವ್ಯಕ್ತಪಡಿಸುವ ಮಾತುಗಳನ್ನು ನಾನು ಕೇಳಿದ್ದೇನೆ ನಾನು ಕೇಳಿದ್ದೇನೆ ಆದರೆ ಅಂತ ಮಾತನಾಡಿದವರನ್ನು ಅಲ್ಲಿದ್ದ ಬೇರೆಯವರೇ ಗದರಿಸಿ ನಿಂದಿಸಿದ್ದನ್ನು ಕಂಡಿದ್ದೇನೆ ಅದೆಲ್ಲ ದೊಡ್ಡ ವಿಷಯ ಅಲ್ಲವೇ ಅಲ್ಲ ಅಲ್ಪಮುದ್ದಿಯ ಮೂರ್ಖರು ಕೆಲವರು ಇದ್ದೇ ಇರುತ್ತಾರೆ ಅವರ ಅವಿವೇಕದ ಮಾತುಗಳಿಗೆ ನಾವು ಬೆಲೆ ಕೊಡಬೇಕಾಗಿಲ್ಲ ಹಾಗಾದರೆ ನಾನು ಅಗಸನಿಂದ ಕೇಳಿದ ಮಾತುಗಳು ಮೊದಲನೇದಲ್ಲ ಬೇರೆಯವರು ಇಂಥ ಮಾತುಗಳನ್ನು ಆಡಿದ್ದಾರೆ ಎನ್ನುತ್ತೀರಾ ಆಡಿದರ ಆಡಿಕೊಳ್ಳಲಿ ಬಿಡು ತಿಳಿದವರ ವಿವೇಕಿಗಳ ಮಾತುಗಳಿಗೆ ಬೆಲೆ ಕೊಡಬೇಕು ಇಂಥ ಶುಲ್ಲಕ ಮಾತುಗಳಿಗಲ್ಲ ನಿಜ ಅಂಥ ಮಾತುಗಳಿಗೆ ನಾವು ಬೆಲೆ ಕೊಡಬೇಕಾಗಿಲ್ಲ ದೇವರದೇ ಇಂಥ ಮಾತುಗಳು ಇದುವರೆಗೂ ನಮ್ಮ ಪ್ರಭುಗಳ ಕಿವಿಗೆ ಬಿದ್ದಿಲ್ಲ ಅದೇ ಸಮಾಧಾನ ಪ್ರಭುಗಳಿಗೆ ಮಾತ್ರವಲ್ಲ ಅರಮನೆಯ ಪರಿವಾರದ ಒಂದು ಪಿಳ್ಳೆಗೂ ಗೊತ್ತಿಲ್ಲ ಬಾರದು ಹೌದು ಗೊತ್ತಾಗಬಾರದು ನಾನು ಈ ವಿಷಯವನ್ನು ಪ್ರಭುಗಳಿಗೆ ತಿಳಿಸಬಾರದಲ್ಲವೇ ಏಕೆಂದರೆ ಪಾಪ ಅವರು ನೊಂದುಕೊಳ್ಳುತ್ತಾರೆ ಧರ್ಮ ನೀತಿಗಳನ್ನು ಮೀರದೆ ಪ್ರಜಾಪಾಲನೆ ಮಾಡುತ್ತಿರುವ ನಮ್ಮ ಪ್ರಭುಗಳ ವರ್ತನೆಯಲ್ಲಿ ದೋಷ ಹುಡುಕುವವರು ಪಾಪಿಗಳೇ ಸರಿ ಹಾಗೆ ಮಾಡಿದರೆ ನಾವು ಕರ್ತವ್ಯ ಲೋಪ ಮಾಡಿದಂತಾಗುವುದಿಲ್ಲವೇ ಅಂದರೆ ನಿಷ್ಪ್ರಯೋಜಕವಾದ ಸುದ್ದಿಯನ್ನು ಪ್ರಭುಗಳಿಗೆ ಹೇಳಿ ನೋವುಂಟು ಮಾಡುವುದು ಕರ್ತವ್ಯವೇ ಆದರೆ ಬಾಯಿ ತಪ್ಪಿ ಈ ವಿಷಯ ಬಾಯಿಂದ ಜಾರದಂತೆ ನೋಡಿಕೊಳ್ಳಬೇಕು ಎಚ್ಚರ ನಡೆಯಿರಿ ಪೂಜ್ಯ ಕುಲುಗುರುಗಳಿಗೆ ಪ್ರಣಾಮಗಳು ಕೀರ್ತಿಶಾಲಿಯಾಗುವ ರಾಮಚಂದ್ರ ದಯಮಾಡಿಕೊಳ್ತುಕೊಂಡೆ ರಾಮಚಂದ್ರ ನೀನು ನನ್ನೊಂದಿಗೆ ಯಾವುದೋ ಮುಖ್ಯವಾದ ವಿಷಯದ ಬಗ್ಗೆ ಮಾತನಾಡಲು ಬಯಸಿದೆ ಎಂದು ಅಮಾತ್ಯ ಸುಮಂತರ ತಿಳಿಸಿದ ಹೌದು ಗುರುದೇವ ಅದು ಮುಖ್ಯವಾದ ವಿಷಯವೇ ಪ್ರಶಾಂತವಾಗಿದ್ದ ನನ್ನ ಮನಸ್ಸಿನಲ್ಲಿ ಅಶಾಂತಿಯ ಸುಳಿ ಎಳಿಸಿದ ವಿಷಯ ರಾತ್ರಿ ಕನಸಿನಲ್ಲಿ ಅರಣ್ಯದ ದೃಶ್ಯಗಳನ್ನು ಕಂಡೆ ಆಗಿನಿಂದ ಏನೋ ಒಂದು ರೀತಿಯ ತಳಮಳವಿದೆ ಏನು ಕನಸನ್ನು ಕಂಡು ತಳಮಳಿಸುತ್ತಿರುವೆಯ ಕೆಲವು ಸಲ ಶುಭ ಆಶುಭದ ಸೂಚನೆಗಳು ಕನಸಿನ ಮೂಲಕ ಗೋಚರಿಸುವುದುಂಟು ಅದೇನು ಕನಸೆಂದು ವಿವರವಾಗಿ ಹೇಳು ರಾಮಚಂದ್ರ ನನ್ನ ಪ್ರೀತಿಯ ಸತಿ ಸೀತೆ ಘೋರವಾದ ಅರಣ್ಯದಲ್ಲಿ ದಿಕ್ಕಿಲ್ಲದವಳಂತೆ ಒಂಟಿಯಾಗಿ ನಿಂತು ಭಯಭೀತಿಯಿಂದ ನನ್ನನ್ನು ಕರೆಯುತ್ತಿರುವಂತೆ ನಾನು ಒಂದು ಕನಸು ಕಂಡೆ ಈ ಸ್ವಪ್ನದ ಫಲವೇನು ಗುರುದೇವಾ ಇದು ಶುಭವೋ ಅಶುಭವೋ ಎಂದು ತಿಳಿಯಲು ನಾನು ನಿಮಗೆ ತೊಂದರೆ ಕೊಡಬೇಕಾಯಿತು ರಾಮಚಂದ್ರ ಸೀತಾದೇವಿ ಒಂಟಿಯಾಗಿ ಅರಣ್ಯದಲ್ಲಿ ನಿನ್ನ ಹೆಸರು ಹೇಳಿ ಆರ್ತನಾದ ಮಾಡುತ್ತಿದ್ದಾಳೆಂದರೆ ಅದು ಶುಭ ಅಲ್ಲ ಎಂಬ ಭಾವನೆ ಬರುತ್ತದೆ ಅಂದರೆ ಗುರುದೇವ ನಾನು ಕಂಡ ಕನಸು ಅಶುಭ ಸೂಚಕವೇ ಹೌದು ರಾಮಚಂದ್ರ ನನಗೇನು ಹಾಗೆಯೇ ಅನಿಸುತ್ತಿದೆ ಅದು ಯಾವ ರೀತಿ ಅಶುಭವಾಗಬಹುದು ಗುರುದೇವ ನಿನ್ನ ಕನಸಿನ ಲಕ್ಷಣಗಳನ್ನು ನೋಡಿದರೆ ಅದು ಸೀತಾದೇವಿಗೆ ಅಶುಭವಾಗುವಂತಿದೆ ಗುರುದೇವ ಸೀತೆಗೆ ಅಶುಭವಾದರೆ ನನಗೂ ಅಶುಭವಾದಂತೆ ಅಲ್ಲವೇ ಗರ್ಭಿಣಿ ಆಗಿರುವ ಸೀತೆಗೆ ಅಶುಭವೆಂದರೆ ನನಗೆ ಭಯವಾಗುತ್ತಿದೆ ಗುರುದೇವ